ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಸಂಪೂರ್ಣ ಪರಿಚಯ ಹೇಳ್ರಲ್ಲ.
ನಮ್ಮ ಹೆಸರು ವಿಜಯ್ ಮಲ್ಲಯ್ಯ ಮಠಪತಿ ರೀ. ಸಾಕಿನ್ ಜನವಾಡ್ರಿ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವ್ ರೀ.
ಹಾಂ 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 ಅಂತ ಈ ಹೋರಿ ಬಗ್ಗೆ ಮಾಹಿತಿ ಹೇಳ್ರಲ್ಲ ಇದು.
ಈ ಹೋರಿ ಜನವಾಡ್ರದ. ಬೀಜದ ಹೋರಿ, ಆಕಳಿಗೆ ಬಿಡ್ತೀವಿ ರೀ.
ಹಾಂ ಹಾಂ ಹಾಂ
ಒಂದು ಆಕಳಿಗೆ 1500 ರೂಪಾಯಿ ತೊಗೋತೀವಿ ರೀ. ಜಾತಿ ಕೋಸಾ ಕಿಲಾರಿ ಬರ್ತೈತೆ ರೀ.
ಹಾಂ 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 ಹಾಂ
ಹೊಲ್ದಾಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲು?
ಹಾಂ, ನಾಲ್ಕಲ್ಲಿ ಐತಿ.
ಅಂದ್ರೆ ಇದರ ವಂಶಾವಳಿ ಯಾವ್ದೈತ್ರಿ?
ವಂಶಾವಳಿ ತಿಕ್ಕೊಂಡು ವಂಶಾವಳಿ ಐತ್ರಿ.
ತಿಕ್ಕೊಂಡಿದ್ರಿ?
ಹಾಂ ರೀ.
ಹಾಂ.
ನಾವು ಕರಾಯದ ಕಡೆ ಮಹಾರಾಷ್ಟ್ರ ತಂದೇವ್ರಿ.
ಹಾಂ, ನಿಮ್ಮಲ್ಲೇ ಇದನ್ನು ಬೆಳವಣಿಗೆ ಮಾಡಿರೇನು ಏನು ಮತ್ತೊಬ್ಬರಲ್ಲಿ ಇದ್ಕೊಂಡು ತಂದಿರಿ?
ಒಂದು 1.5 ವರ್ಷ ಆತ್ರ ನಾವು ತಂದ್ರಿ. ಕರ ಸಣ್ಣ ಒಂದು ವರ್ಷದ ಕರ ಐತ್ರಿ ನಾವು ತರಾಗ.
ಹಾಂ ಹಾಂ ಹಾಂ
ನಮ್ಮಲ್ಲಿ ಬಂದ್ ಬಳಕ ಹಲ್ಲ ಹಚ್ಚೈತ್ರಿ. ಹಲ್ಲ ಹಚ್ಚಿದ ಬಳಕ ನಾವು ಆಕಳಿ ಬಿಡಾಕತ್ತೀವಿ.
ಆಕಳ ಬಿಡ್ಲತ್ತೀರಿ. ಅಂದ್ರೆ ಈ ಪ್ರದರ್ಶನಕ್ಕೆ ಅದು ಎಲ್ಲೆಲ್ಲಿ ಓದಿರಿ ಇದನ್ನ ರೀ?
ಪ್ರದರ್ಶನಕ್ಕೆ ರೀ ಕಂಕನಾಡಿ ಫಸ್ಟ್ ಆತ್ರಿ. ಬಿಜಾಪುರ ಚಾಂಪಿಯನ್ ಆಗೈತ್ರಿ. ಮುಂದೆ ಜಮಖಂಡಿ ಫಸ್ಟ್ ಆತ್ರಿ, ಬಬಲಾದಿಗೆ ಐತ್ರಿ. ಹೊಳ್ಳಿ ರಿಟರ್ನ್ ಬಬಲಾದಿ ಹೊಸ ಮಠ ಆತ್ರಲ್ಲ, ಅಲ್ಲಿ ನಂಬರ್ ಆಗೈತ್ರಿ.
ಹಾಂ ಹಾಂ ವಿಜಾಪುರ ಜಾತ್ರೆ ಚಾಂಪಿಯನ್ ಆತ?
ಬಿಜಾಪುರ ಕೋಸಾ ಕಿಲಾರಿ ಒಳಗೆ ಜಾತ್ರಾ ಚಾಂಪಿಯನ್ ಆಗೈತ್ರಿ. ಐನಾಪುರಕ್ಕೆ ಬಂದದ್ರಿ, ಇನ್ನು ನೋಡ್ಬೇಕ್ರಿ ಏನಾಕೈತಿ.
ಹಾಂ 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 ಐನಾಪುರದಾಗೂ ಸಗಟ್ ನಾಲ್ಕಲ್ದಾಗ ಒಂದು ಹೋರಿನ ಇಲ್ರಿ, ಇದು ಒಂದೇ ಭಾಗವಹಿಸೈತಿ, ಅದ್ರಾಗ ನಂಬರ್ ಇದ್ದಂಗೆ ರೀ.
ಹಾಂ.
ಮತ್ತು ಕರುಗಳದು ಯಾವ ಥರ ಹುಟ್ಲತ್ತವ್ರಿ ಏನು?
ಕರ್ಗೋಳ್ ಚಲೋ ಬಿದ್ದಾವ್ರಿ. ಕರ್ಗೋಳ್ ಒಟ್ರಿ ಇದ್ರಂಗ 30 ಕಣ್ಣ ರೀ. ಕರ್ಗೋಳ್ ಚಲೋ ಬಿದ್ದಾವ್ರಿ.
ಹಾಂ, ಈ ಹೋರಿ ವಿಶಿಷ್ಟತೆ ಏನೇನೈತ್ರಿ ಕೊಸ ಕಿಲಾರದಾಗ ರೀ?
ಕೋಸಾ ಕಿಲಾರ್ ಅಂದ್ರೆ ಸ್ವಲ್ಪ ಬಿರ್ಸ್ ಜಾತಿ ಬರ್ತೈತ್ರಿ. ಜಾತಿ ಬಿರ್ಸ್ ಬರ್ತೈತ್ರಿ, ಸಿಟ್ಟಿನ ದನ ರೀ.
ಹಾಂ ಹಾಂ
ಕರುಗಳು ಏನೈತಿ ಚಲೋ ಹುಡ್ತಾವ್ರಿ ಅದಕ್ಕೆ ಸಿಟ್ಟಲಿ. ಒಟ್ರಾಗ ಮಾಸ್ ಕೋಸಾ ಕಿಲಾರಿ ಸ್ವಲ್ಪ ಬಿರ್ಸ್ ಬರ್ತೈತ್ರಿ ಜಾತಿ.
ಹಾಂ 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 ನಿಮ್ಮ ಮತ್ತೊಮ್ಮೆ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳ್ರಿ.
ಗಪ್ಪರ್ಜಿ.
ಹೆಸರು ಏನು ಇಟ್ರಿ ಹೋರಿಗೆ ರೀ?
ಊರ ಹೆಸರು ರಾಜ ಆತಿತ್ತು.
ರಾಜ, ಹಾಂ ಹಾಂ ಹಾಂ.
ನಮ್ಮ ಹೆಸರು ವಿಜಯ್ ಮಲ್ಲಯ್ಯ ಮಠಪತಿ ರೀ. ಸಾಕಿನ್ ಜನವಾಡ್ರಿ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವ್ ರೀ. ಮೊಬೈಲ್ ನಂಬರ್ 72 ರೀ 59925658.
ಇಲ್ಲೇ ತೋರೇನ. ಹಾಂ, ಅಷ್ಟೇ ಇರಲಿ. ಹಿಂಗೆ ನಿಲ್ಬೇಕ್ರಿ ಒಂದು ಸ್ವಲ್ಪ ಹಿಂಗೆ.